ಇಡೀ ದೇಶ.
National salute! Present arms!
ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ದೋಷ ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಾಕ್ಷರಿ ಪೂರ್ಣ ಬಹುಫಲ ಕುಮಿಪತಿ ಜನ್ನ.
ತುಕಡಿಗಳ ಪರಿವೀಕ್ಷಣೆ ಮೊದಲಿಗೆ ಆಗ್ತದೆ.
Sir, nine platoons on Kalyana Karnataka Utsava parade. Parade is ready for inspection, sir.
ಮಾನ್ಯ ಸಚಿವರು ತೆರೆದ ವಾಹನದಲ್ಲಿ ತುಕಡಿಗಳ ಪರಿವೀಕ್ಷಣೆಗಾಗಿ ತೆರಳುತ್ತಾ ಇದ್ದಾರೆ. ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ್ ಅವರು, ಮಾನ್ಯ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ಯಮಿಗಳ ಸಚಿವರು, ಕರ್ನಾಟಕ ಘನ ಸರ್ಕಾರ ಅವರು
ವೇದಿಕೆಯ ಮುಂಭಾಗದಲ್ಲಿ ಸಚಿವರಿಂದ
ಬಂದೂಕನ್ನು ಹೆಗಲಿಗೇರಿಸಿಕೊಂಡು ಪಥಸಂಚಲನವನ್ನು ಸುಂದರವಾಗಿ ಮಾಡುತ್ತಾ ಎರಡನೆಯ ತಂಡ ಬರ್ತಾ ಇದೆ.
ರಕ್ಷೆಯನ್ನ.
ಅದು ನಾಗರಿಕ ಪೊಲೀಸ್ ತಂಡ. ಅದರ ನಾಯಕರು ಶ್ರೀಕಾಂತ್ ಅವರು.
ಯಾದಗಿರಿ ಜಿಲ್ಲೆ ಶ್ರೀ ಭೀಮಾಶಂಕರ್ ಗಣಪುರ್ ಡಿವೈಆರ್ಎಫ್ಒ.
ತರುವಾಯ ಬರ್ತಾ ಇರುವ ತಂಡ ಅದು ಅಗ್ನಿಶಾಮಕ ತಂಡ. ಅದರ ನಾಯಕರು ಶ್ರೀ ವೀರೇಶ್ ಎಫ್ ಎಸ್ ಓ ರವರು.
ನಂತರ ಗೃಹರಕ್ಷಕ ತಂಡ ಯಾದಗಿರಿ.
ಕುಮಾರಿ ವಿದ್ಯಾವತಿ ಜಿಲ್ಲಾ ಬೋಧಕರು ತಂಡದ ನಾಯಕತ್ವವನ್ನು ವಹಿಸಿದ್ದಾರೆ.
ನಂತರದಲ್ಲಿ ಆದರ್ಶ್ ವಿದ್ಯಾಲಯದ ಗೈಡ್ಸ್ ವಿಭಾಗ ಕುಮಾರಿ ಜ್ಯೋತಿ ಈ ತಂಡದ ನಾಯಕಿ.
ನಂತರದ ತಂಡ ಮಹಾತ್ಮ ಗಾಂಧಿ ಶಾಲೆ ಯಾದಗಿರಿ ಸ್ಕೌಟ್ಸ್ ವಿಭಾಗ ಕುಮಾರ್ ಉಲ್ಲಾಸ್ ತಂಡದ ನಾಯಕತ್ವವನ್ನು ವಹಿಸಿದ್ದಾರೆ.
ಇದೀಗ ಬರ್ತಾ ಇರುವ ತಂಡ ಮಹಿಳಾ ಪದವಿ ಕಾಲೇಜಿನ ವಿದ್ಯಾರ್ಥಿನಿಯರ ತಂಡ, ಅದರ ನಾಯಕಿ ಕುಮಾರಿ ಶ್ರೀದೇವಿ.
ಆದರ್ಶ್ ವಿದ್ಯಾಲಯ ಭಾರತ್ ಸೇವಾದಳ ತಂಡದ ನಾಯಕ ಕುಮಾರ್ ರಾಕೇಶ್. ತಂಡಗಳು ಸಾಲಾಗಿ ಶಿಸ್ತಿನಿಂದ ಇದೀಗ ಮಾನ್ಯ ಸಚಿವರ ಮುಂದೆ ಗೌರವ ಶ್ರೀರಕ್ಷೆಯನ್ನು ಪಡಿತಾ ತಮ್ಮ ತಮ್ಮ ಆಸ್ ಆಸನ ಆಸನಗಳಲ್ಲಿ.
ಉದ್ದೇಶ ಮಹಾತ್ಮ ಗಾಂಧೀಜಿಯವರು ತತ್ವದ ಮೂಲಕ ಅಹಿಂಸಾತ್ಮಕ ಚಳವಳಿ ಪ್ರಾರಂಭಿಸಿದರು. ಇದರ ನೇತೃತ್ವವನ್ನು ಮುಖಂಡರಾಗಿರ್ತಕ್ಕಂಥ ಸ್ವಾಮಿ ರಾಮಾನಂದ ತೀರ್ಥರು ವಹಿಸಿದರು. ಈ ಚಳವಳಿಯನ್ನು ಹಕ್ಕ ಹತ್ತಿಕ್ಕಲು ನಿಜಾಮರು ತನ್ನ ಪೊಲೀಸ್ ಬಲವನ್ನು ಅತ್ಯಂತ ಕ್ರೂರವಾಗಿ ಉಪಯೋಗಿಸಿದ ಸಂದರ್ಭದಲ್ಲಿ, ಯಾಕಂದ್ರೆ ನಾವು ಈಗಲೂ ಕೂಡ ರಜಾಕರ್ ಹಾವಳಿ ಅಂತ ನಾವು ಹೇಳ್ತೇವೆ. ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ಒಂದು ದೊಡ್ಡ ಒಂದು ಆಪರೇಷನ್ ಪೋಲೋ ಇವತ್ತು ಆಗಿನ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಶ್ರೀ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಆಪರೇಷನ್ ಪೋಲೋವನ್ನು ಪ್ರಾರಂಭ ಮಾಡಿ ಈ ಭಾಗದಲ್ಲಿ ಮಿಲಿಟರಿ ತಂದು ಈ ಭಾಗವನ್ನ ನಿಜಾಮರ ಆಡಳಿತದಿಂದ ಇವತ್ತು ಭಾರತದ ಗಣರಾಜ್ಯಕ್ಕೆ ಸೇರಿಸ್ತಕ್ಕಂಥ ಕೆಲಸ ಆ ಸಂದರ್ಭದಲ್ಲಿ ಮಾಡಿದೆ. ಇವತ್ತು ನಾವು ಯಾವ ರೀತಿ ಭಾರತ ಸ್ವಾತಂತ್ರ್ಯ ಪಡಿಬೇಕಾದ್ರೆ ಇವತ್ತು ಎಷ್ಟೋ ಮಹನೀಯರು, ಲಕ್ಷಾಂತರ ಕೋಟ್ಯಾಂತರ ಜನರು ಇವತ್ತು ತ್ಯಾಗ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಬೋಸ್ ಅವರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ, ನೆಹರು ಅವರು, ಸಾಕಷ್ಟು ಜನರು ಇವತ್ತು ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಾಕಷ್ಟು ರಾಜರು ಮಹಾರಾಜರು ಕೂಡ ಭಾಗವಹಿಸಿ ಇವತ್ತು ಬ್ರಿಟಿಷರನ್ನು ಹೊರಗೊಕ್ಕಲು ಹೊರಗೆ ಹಾಕ್ಬೇಕಂತ ಸಾಕಷ್ಟು ಪ್ರಯತ್ನ ಮಾಡಿದಾಗ ಕೊನೆಯದಾಗಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅವ್ರು ಬಿಟ್ಟು ಹೋಗ್ತಕ್ಕಂಥ ಪರಿಸ್ಥಿತಿ ಬಂತು. ಕುಮ್ಮಕ್ಕುಗಳು ಬಹಳ ಇದ್ರು ಕೂಡ ಇವತ್ತು ಇಲ್ಲಿ ಬಹಳಷ್ಟು ಈ ಭಾಗದ ಜನರ ಇವತ್ತು ಹೋರಾಟ ಮಾಡುವ ಮುಖಾಂತರ ಇವತ್ತು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಇವತ್ತು ನಮಗೆ ವಿಮೋಚನೆ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಇವತ್ತು ನಾವೆಲ್ಲ ಸಂತೋಷ ಪಡಬೇಕಾಗುತ್ತೆ. ಇವತ್ತು ನಾವು ನೆನೆಸ್ಬೇಕಾಗ್ತದೆ, ಇವತ್ತು ರಜಾಕರ್ ಹಾವಳಿಯಲ್ಲಿ ಸಾಕಷ್ಟು ನಮ್ಮ ಜನ ಇನಾಮದಾರವರ ನೇತೃತ್ವದಲ್ಲಿ ಇವತ್ತು ಅವರಿಗೆ ಎದೆ ಎದೆ ಕೊಟ್ಟು ಇವತ್ತು ಅವರ ವಿರುದ್ಧ ಹೋರಾಟವನ್ನು ಮಾಡಿ ಇವತ್ತು ನಮ್ಮ ಭಾಗಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ತಕ್ಕಂಥದ್ದು ನಾವೆಲ್ಲ ಕೂಡ ನೆನಬೇಕಾಗ್ತದೆ. ಯಾಕಂದ್ರೆ ಬಹಳಷ್ಟು ಜನರಿಗೆ ನಾವೆಲ್ಲ ಇತಿಹಾಸ ತಿಳಿಸ್ಬೇಕಾಗ್ತದೆ. ಇತಿಹಾಸ ತಿಳಿದಾಗ ಮಾತ್ರ ನಾವು ಯಾವ ರೀತಿ ಇದ್ದೀವಿ ಇಂದ ಪರಿಸ್ಥಿತಿ.
ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಏನು ಅಲ್ಲಿವರೆಗೆ ಸುಮಾರು ಇನ್ನೂರು ವರ್ಷ ಬ್ರಿಟಿಷರು ನಮ್ಮನ್ನು ಆಳಿದರು. ಇವತ್ತು ನಮ್ಮ ಗುಲಾಮರಾಗಿ ಬಿಟ್ಟು ಹೋಗಿರ್ತಕ್ಕಂಥ ಸಂದರ್ಭ. ಆದರೆ ಇವತ್ತು ಪರಿಸ್ಥಿತಿ ಅದಿಲ್ಲ. ಇವತ್ತು ದೇಶ ವಿದೇಶಗಳಲ್ಲಿ ವಿದೇಶಗಳಲ್ಲಿ ಭಾರತ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸ ಇವತ್ತು ಎಲ್ಲ ರಂಗದಲ್ಲಿ ಕೂಡ ಇವತ್ತು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದ ವಿಮೋಚನೆಗೆ ಸಾಕಷ್ಟು ಜನರು ಇವತ್ತು ಬಲಿಯಾಗಿದ್ದಾರೆ. ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀ- ಜೀವನವನ್ನು ತೆಗೆದು ಇವತ್ತು ಸುಮಾರು ಹದಿಮೂರು ತಿಂಗಳ ನಂತರ ಇವತ್ತು ಅಂದಿನ ಸರ್ಕಾರ, ಇವತ್ತು ಜವಾಹರ್ಲಾಲ್ ನೆಹರು ಅವರು ಮತ್ತು ವಿಶೇಷವಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೇತೃತ್ವದಲ್ಲಿ ಇವತ್ತು ಈ ನಿಜಾಮರ ಸೈನ್ಯರನ್ನು ಸೋಲಿಸ್ತಕ್ಕಂಥ ಕೆಲಸ ಮಾಡಿ ಇವತ್ತು ಭಾರತದ ಒಕ್ಕೂಟದಲ್ಲಿ ಇವತ್ತು ಅದು ಸೇರಿಸ್ತಕ್ಕಂಥ ಕೆಲಸ ಮಾಡಿ ನಮ್ಗೆ ಅದೆಲ್ಲ ಇತಿಹಾಸ ನೆನಪಿರ್ಬೇಕಾಗ್ತದೆ. ಈ ಕೆಲಸ ಕೂಡ ಪ್ರಾರಂಭ ಮಾಡಿದ್ದೀವಿ. ಯಾಕಂದ್ರೆ ಪ್ರತಿ ವರ್ಷ ಕೂಡ ಸುಮಾರು ಗುಲ್ಬರ್ಗದಲ್ಲಿರ್ಬೋದು ಮತ್ತು ಎಲ್ಲೆಲ್ಲಿರ್ಬೋದು, ಇವತ್ತು ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಮೊದಲು ಮಾಡಿ ಇಲ್ಲಿ ಮಾಡ್ತಕ್ಕಂಥದ್ದು ಕೂಡ ಆಗುತ್ತೆ. ಇವತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳು ಕೂಡ ಇವತ್ತು ಗುಲ್ಬರ್ಗದಲ್ಲಿ ಬಂದು ಈಗಾಗಲೇ ಸರ್ದಾರ್ ವಲ್ಲಭಾಯಿ ಪಟೇಲ್ ಮೂರ್ತಿಯವರಿಗೆ ಮಾಲಾರ್ಪಣೆ ಮಾಡಿ ಇವತ್ತು ಅಲ್ಲಿ ಕೂಡ ಧ್ವಜಾರೋಹಣ ಮಾಡಿರ್ಬೋದು. ಯಾಕಂದ್ರೆ ಈ ಭಾಗ ಸಾಕಷ್ಟು ನಿಜಾಮರ ದುರಾಡಳಿತಕ್ಕೆ ನಾವೆಲ್ಲರೂ ಬಲಿಯಾಗಿದ್ದೀವಿ. ಒಂದು ಕಡೆ ಇವತ್ತು ಮೈಸೂರು ಮಹಾರಾಜರು ಪ್ರಗತಿಪರ ಚಿಂತಕರು, ಇವತ್ತು ನೀರಾವರಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಶಿಕ್ಷಣ ಇರ್ಬೋದು, ಅಲ್ಲಿ ಸಾಕಷ್ಟು ಒತ್ತುವನ್ನು ಕೊಟ್ಟು ಇವತ್ತು ಆ ಭಾಗದ ಜನರಿಗೆ ಹೆಚ್ಚಿನ ರೀತಿಯಲ್ಲಿ ಶಕ್ತಿವಂತರಾಗಿ ಮಾಡಿದರು. ಆದರೆ ನಮ್ಮ ಭಾಗ ನಾವು ಭಾಳ ಹಿಂದುಳಿದು, ಯಾಕಂದ್ರೆ ನಿಜಾಮರ ಆಳ್ವಿಕೆ ಆಳ್ವಿಕೆಯಲ್ಲಿ ನಾವು ಶಿಕ್ಷಣ ಆಗಲಿ, ಇವತ್ತು ನೀರಾವರಿ ಆಗಲಿ, ಕೈಗಾರಿಕೆಗೆ ನಮಗೆ ದೊಡ್ಡ ಒಂದು ಕೊಡ್ಲಿ ಪೆಟ್ಟು ಬಿದ್ದಂಗಾಗಿದೆ. ಅದಕ್ಕಾಗಿ ಇವತ್ತು ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಕೊಡುವ ಮುಖಾಂತರ ಇವತ್ತು ನಾವು ಮನಮೋಹನ್ ಸಿಂಗ್ ಅವರಿಗೆ, ಇವತ್ತು ಸಿದ್ದರಾಮಯ್ಯ ಅವರಿಗೆ, ವಿಶೇಷವಾಗಿ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಧರಮ್ ಸಿಂಗ್ ಅವರಿಗೆ ನಾವು ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ವಿಶೇಷ ಸ್ಥಾನಮಾನ ಸಿಗದು ಹೋದ್ರೆ ಇವತ್ತು ಅಭಿವೃದ್ಧಿಗೋಸ್ಕರ ಹೆಚ್ಚಿನ ರೀತಿಯ ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಶಿಕ್ಷಣದಲ್ಲಿ ಮೀಸಲಾತಿ ಇರ್ಬೋದು, ಉದ್ಯೋಗದಲ್ಲಿ ಮೀಸಲಾತಿ ನಮಗೆ ಸುಮಾರು ಹತ್ತು ವರ್ಷದಿಂದ ನಮ್ಗೆ ಕ್ರಮೇಣವಾಗಿ ಬಂದ್ರಿಂದ ನಾವು ಬೇರೆಯವ್ರ ಜೊತೆಗೆ ಇವತ್ತು ಕಾಂಪೀಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನಮ್ಗೆ ಶಿಕ್ಷ ನೂರು ಪರ್ಸೆಂಟ್ ಶಿಕ್ಷಣ ಆಗಲ್ಲ, ಅಲ್ಲಿವರೆಗೆ ನಾವು ಸಮಾನತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಶಿಕ್ಷಣದ ಮುಖಾಂತರ ನಾವು ಎಲ್ಲರೂ ಸಮಾನತರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಇವತ್ತು ಇವ ಐದು ಗ್ಯಾರಂಟಿಗಳ ಮುಖಾಂತರ ಸುಮಾರು ಕನಿಷ್ಠ ಈ ಒಂದು ವರ್ಷದಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ನೇರವಾಗಿ ಇವತ್ತು ಜನರ ಅಕೌಂಟ್ ಮುಖಾಂತರ ಜನರ ಖಾತೆಗೆ ಸಿಗ್ತಕ್ಕಂಥ. ಮೊದಲೆಲ್ಲ ನಾವು ಕೇಳ್ತಿದ್ವಿ, ಇವತ್ತು ಬೆಂಗಳೂರಿಂದ ದಿಲ್ಲಿಯಿಂದ ದುಡ್ಡು ಬರ್ಬೇಕಾದ್ರೆ ಇಷ್ಟು ಪೋಲ್ ಆಗ್ತದಂತ. ಆದ್ರೆ ಈ ಅರವತ್ತು ಸಾವಿರ ಕೋಟಿ ನೇರವಾಗಿ ನಿಮ್ಮ ಅಕೌಂಟ್ಗೆ ಸೇರ್ತಕ್ಕಂಥ ಕೆಲಸ.
ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಅರಿವನ್ನ, ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮವೇ ಸ್ವಚ್ಛತೆಯೇ ಸೇವೆ ಅಂತಕ್ಕಂಥದ್ದು. ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ಮೂಲಕ ಭಾರತ ಮಾತೆಗೆ ಸೇವೆ ಸಲ್ಲಿಸುವುದು ಈಗ ನಮ್ಮ ಆದ್ಯ ಕರ್ತವ್ಯವಾಗಿದೆ. ನಾನು ಸ್ವಚ್ಛತೆಗೆ ಬದ್ಧನಾಗಿರುತ್ತೇನೆ ಮತ್ತು ಎಂದು ನಾನು ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇನೆ. ನೂರು ಗಂಟೆಗಳನ್ನು, ಅಂದರೆ ವಾರಕ್ಕೆ ಎರಡು ಗಂಟೆಗಳನ್ನು ಮೀಸಲಿಡುತ್ತೇನೆ. ನಾನು ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವುದಿಲ್ಲ. ಇತರರೂ ಸಹ ಕಸವನ್ನು ಎಲ್ಲೆಂದರಲ್ಲಿ ಎಸೆಯದಂತೆ ಜಾಗೃತಿ ಮೂಡಿಸುತ್ತೇನೆ. ನನ್ನ ಗ್ರಾಮ ಮತ್ತು ನನ್ನ ಕೆಲಸದ ಸ್ಥಳದೊಂದಿಗೆ ಸ್ವಚ್ಛತೆಯ ಅನ್ವೇಷಣೆಯನ್ನು ಪ್ರಾರಂಭಿಸುತ್ತೇನೆ. ವಿಶ್ವದ ಸ್ವಚ್ಛವಾಗಿ ಕಾಣಿಸಿಕೊಳ್ಳುವ ದೇಶಗಳು ತಮ್ಮ ನಾಗರಿಕರು ಕಸವನ್ನು ಎಸೆಯುವುದಿಲ್ಲ. ಮತ್ತು ಪಟ್ಟಣಗಳಲ್ಲಿ ಪ್ರಚಾರ ಮಾಡುತ್ತೇನೆ. ನಾನು ಇಂದು ತೆಗೆದುಕೊಳ್ಳುತ್ತಿರುವ ಈ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಲು ನಾನು ಇತರ ನೂರು ಜನರನ್ನು ಪ್ರೋತ್ಸಾಹಿಸುತ್ತೇನೆ.
ಗಣಿತ ಗಣಿತ ಕಲಿಕಾ ಆಂದೋಲನದಲ್ಲಿ ಗಣಿತ ಪ್ರಾವೀಣ್ಯತೆ ಪರೀಕ್ಷೆ ಅಂತ ಮಾಡಿ ಅದರಲ್ಲಿ ತೇರ್ಗಡೆ ಹೊಂದಿರುವಂತ, ಪ್ರಶಸ್ತಿಗೆ ಭಾಜನಾಗಿರುವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನ ವಿತರಿಸ್ತಾ ಇದ್ದಾರೆ. ಜೊತೆಗೆ ಒಂಬತ್ತು ಮತ್ತು ಹತ್ತನೇ ತರಗತಿಯ ಮಕ್ಕಳಿಗಾಗಿ ವಿಶೇಷವಾಗಿ ರಚಿತವಾಗಿರುವಂತಹ ಕಲಿಕಾ ಆಸರೆ ಪುಸ್ತಕವನ್ನು ಬಿಡುಗಡೆಯನ್ನಗೊಳಿಸ್ತಾ ಇದ್ದಾರೆ.
शांति प्रगति साथे आई जंबूरी, कई वर्षा रे बाद मरुधर आई जंबूरी। ओ स्काउट आहा ओ गाइड ओ हम सब हो जाए तैयार, देखो आई जंबूरी। ओ हम सब हो जाए तैयार, देखो आई जंबूरी। आई जंबूरी।
सब संग चलांगा जी, सब सैर करांगा जी।
ओ कोई रह ना जावे हो, सगळा ने बुलाओ जी। अब शहर ये लागे रे जंबूरी, मरु प्रदेशा गूंजे अब जंबूरी। मारे जोधाण गूंजे जंबूरी, आ तो शांति प्रगति री धुरी, मानव सेवा और सबरी, आ तो मानवता री है धुरी। स्काउट गाइड जंबूरी, चलो साथे चाला जंबूरी रे। जुम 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 ओ मारे जोधाण गूंजे जंबूरी, आ तो शांति प्रगति री धुरी, मानव सेवा और सबरी, आ तो मानवता री है धुरी। स्काउट गाइड जंबूरी, चलो साथे चाला जंबूरी रे। जुम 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 जंबूरी जावे रे, आप पधारो सा। लगो रे लग जंबूरी रो मेरो पधारो सानी।